ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
EDENS NEWSಗೆ ಸ್ವಾಗತ. ನಾನು ಹೇಮಂತ್. ಬೀದರ್ ಲೋಕಸಭೆ ಅಖಾಡಕ್ಕೆ ಇಂದು ರಾಜಹುಲಿ ಎಂಟ್ರಿ ಕೊಡಲಿದ್ದು ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾ ಪರ ಮತಯಾಚನೆಯನ್ನ ಮಾಡಲಿದ್ದಾರೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶಿವಮೊಗ್ಗದಿಂದ ವಿಶೇಷ ವಿಮಾನದಲ್ಲಿ ಬಿಎಸ್ವೈ ಆಗಮಿಸಲಿದ್ದು, ಬೆಳಿಗ್ಗೆ ಹನ್ನೊಂದು ಮೂವತ್ತೈದಕ್ಕೆ ಜಿಲ್ಲೆಯ ಔರಾದ ಪಟ್ಟಣದ ಗುರುಪಾದಪ್ಪ ನಾಗಮಾರಪಳ್ಳಿ ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ನಂತರ ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಮೂವತ್ತರವರೆಗೆ ಖಾಸಗಿ ಹೋಟೆಲ್ನಲ್ಲಿ ಸಮಾಲೋಚನೆಯನ್ನ ಮುಗಿಸಿ ಬಳಿಕ ಸಂಜೆ ನಾಲ್ಕಕ್ಕೆ ಎಸ್ಆರ್ಎಸ್ ಫಂಕ್ಷನ್ ಹಾಲ್ನಲ್ಲಿ ವೀರಶೈವ ಮುಖಂಡರು ಜಿಲ್ಲೆಯ ಮಠಾಧೀಶರೊಂದಿಗೆ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಇನ್ನು ಸಂಜೆ ಆರು ಮೂವತ್ತೈದಕ್ಕೆ ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಬಹಿರಂಗ ಸಮಾವೇಶವನ್ನ ಮುಗಿಸಿ ರಾತ್ರಿ ಏಳು ಇಪ್ಪತ್ತಕ್ಕೆ ಬೀದರ್ ಏರ್ಬೇಸ್ನಿಂದ ಬೆಂಗಳೂರಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ.
ಒಂದೆಡೆ ಲೋಕಸಭಾ ಚುನಾವಣೆಗೆ ಕೇವಲ ಒಂದು ದಿನ ಬಾಕಿ ಇರುವಂತದ್ದು. ದಕ್ಷಿಣ ಕರ್ನಾಟಕದಲ್ಲಿ ಸಾಕಷ್ಟು ಕಡೆ ಲೋಕಸಭಾ ಚುನಾವಣೆ ನಾಳೆ ನೆರವೇರಲಿದೆ. ಅದೇ ರೀತಿಯಾಗಿ ಇದೀಗ ಎಲ್ಲ ನಾಯಕರು ಅಂದ್ರೆ ರಾಜ್ಯದ ನಾಯಕರು ಉತ್ತರ ಕರ್ನಾಟಕದ ಕಡೆ ಮುಖ ಮಾಡ್ತಾ ಇರುವಂತದ್ದು. ಅದರಂತೆ ಬೀದರ್ ಬೀದರ ಲೋಕಸಭಾ ಅಖಾಡಕ್ಕೆ ಇಂದು ಬಿ ಎಸ್ ಯಡಿಯೂರಪ್ಪ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾ ಪರ ಮತಯಾಚನೆಗೆ ಬಿ ಎಸ್ ವೈ ಮುಂದಾಗ್ತಾ ಇರುವಂತದ್ದು. ನಾ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶಿವಮೊಗ್ಗದಿಂದ, ಅಂದ್ರೆ ಈಗಾಗಲೇ ಶಿವಮೊಗ್ಗದಿಂದ ವಿಶೇಷ ವಿಮಾನದಲ್ಲಿ ಬಿ ಎಸ್ ಯಡಿಯೂರಪ್ಪ ಆಗಮಿಸಿರ್ತಾರೆ. ಬೆಳಿಗ್ಗೆ ಹನ್ನೊಂದು ಮೂವತ್ತೈದಕ್ಕೆ ಜಿಲ್ಲೆಯ ಔರಾದ ಪಟ್ಟಣದ ಗುರುಪಾದಪ್ಪ ನಾಗಮಾರಪಳ್ಳಿ ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಸಮಾವೇಶದ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ನಂತರ ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಮೂವತ್ತರವರೆಗೆ ಖಾಸಗಿ ಹೋಟೆಲ್ನಲ್ಲಿ ಸಮಾಲೋಚನೆಯನ್ನ ಮುಗಿಸಿ ಬಳಿಕ ಸಂಜೆ ನಾಲ್ಕಕ್ಕೆ ಎಸ್ ಆರ್ ಎಸ್ ಫಂಕ್ಷನ್ ಹಾಲ್ನಲ್ಲಿ ವೀರಶೈವ ಮುಖಂಡರು ಜಿಲ್ಲೆಯ ಮಠಾಧೀಶರೊಂದಿಗೆ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಇನ್ನು ಸಂಜೆ ಆರು ಮೂವತ್ತೈದಕ್ಕೆ ಬೀದರ ದಕ್ಷಿಣ ಕ್ಷೇತ್ರದಲ್ಲಿ ಬಹಿರಂಗ ಸಮಾವೇಶವನ್ನ ಮುಗಿಸಿ ರಾತ್ರಿ ಏಳು ಇಪ್ಪತ್ತಕ್ಕೆ ಬೀದರ್ ಏರ್ವೇಸ್ ನಿಂದ ಬೆಂಗಳೂರಿಗೆ ಪ್ರಯಾಣವನ್ನ ಬೆಳೆಸ್ತಾರೆ.
ಒಬ್ಬ ಸಾಮರ್ಥ್ಯ ಮುಖ್ಯಮಂತ್ರಿ ಏನು ಮಾಡ್ಬೋದು? ರೈತರ ಸಂಕಷ್ಟದಲ್ಲಿದ್ದಾಗ ಡಬಲ್ ಇವತ್ತು ಪರಿಹಾರವನ್ನ ಕೊಟ್ಟಿದ್ದೇವೆ. ಇದು ನಮ್ಮ ಸಾಮರ್ಥ್ಯ. ಜನ ನಿಮ್ಮನ್ನು ಆಯ್ಕೆ ಯಾದಕ್ಕೆ ಮಾಡಿದ್ದಾರೆ? ನಮ್ಮ ರೈತರ ಸಾಮರ್ಥ್ಯನ ನಾನು ಪ್ರಶ್ನೆ ಕೇಳ್ತೇನೆ. ನೀರಾವರಿಗೆ ಒಂದು ನಯಾ ಪೈಸಾ ಬಿಡುಗಡೆ ಮಾಡಿಲ್ಲ. ಉತ್ತರ ಕರ್ನಾಟಕದ ನೀರಾವರಿಗಳು ಸಂಪೂರ್ಣ ನಿಂತೋಗಿದ್ದಾವೆ. ಈ ಈ ಜಿಲ್ಲೆಯ ಜಾಲವಾಡಿಗೆ ಏತ್ ನೀರಾವರಿ ನಾವು ಮಂಜೂರು ಮಾಡಿದ್ರೆ ಇವತ್ತು ಸಂಪೂರ್ಣ ಸ್ಥಗಿತಗೊಳಿಸಿದ್ದಾರೆ. ಸಿಂಗಟಾಲೂರು ನಿಲ್ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ್ದಾರೆ. ಕೊಪ್ಪಳ ಏತ್ ನೀರಾವರಿ ನಿಲ್ಲಿಸಿದ್ದಾರೆ. ಅಪ್ಪರ್ ಕೃಷ್ಣ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಇದು ನಿಮ್ಮ ಸಾಮರ್ಥ್ಯ. ನಾವಿದ್ದಾಗ ಎಲ್ಲ ಯೋಜನೆಗಳಿಗೆ ಹಣವನ್ನ ಕೊಟ್ಟು ಆ ಎಲ್ಲ ಕೆಲಸಗಳನ್ನ ಇವತ್ತು ಪೂರ್ತಿ ಮಾಡುವಂತ ಕೆಲಸವನ್ನ ಮಾಡಿದ್ದೇವೆ. ಇದು ನಮ್ಮ ಸಾಮರ್ಥ್ಯ. ನೀರಾವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ. ಒಬ್ಬ ಸಾಮರ್ಥ್ಯ ಮುಖ್ಯಮಂತ್ರಿ ಏನು ಮಾಡ್ಬೋದು? ರೈತರ ಸಂಕಷ್ಟದಲ್ಲಿದ್ದಾಗ ಡಬಲ್ ಇವತ್ತು ಪರಿಹಾರವನ್ನ ಕೊಟ್ಟಿದ್ದೇವೆ. ಇದು ನಮ್ಮ ಸಾಮರ್ಥ್ಯ. ಜನ ನಿಮ್ಮನ್ನು ಆಯ್ಕೆ ಯಾದಕ್ಕೆ ಮಾಡಿದ್ದಾರೆ? ನಮ್ಮ ರೈತರ ಸಾಮರ್ಥ್ಯನ ನಾನು ಪ್ರಶ್ನೆ ಕೇಳ್ತೇನೆ. ನೀರಾವರಿಗೆ ಒಂದು ನಯಾ ಪೈಸಾ ಬಿಡುಗಡೆ ಮಾಡಿಲ್ಲ. ಉತ್ತರ ಕರ್ನಾಟಕದ ನೀರಾವರಿಗಳು ಸಂಪೂರ್ಣ ನಿಂತೋಗಿದ್ದಾವೆ. ಈ ಈ ಜಿಲ್ಲೆಯ ಜಾಲವಾಡಿಗೆ ಏತ್ ನೀರಾವರಿ ನಾವು ಮಂಜೂರು ಮಾಡಿದ್ರೆ ಇವತ್ತು ಸಂಪೂರ್ಣ ಸ್ಥಗಿತಗೊಳಿಸಿದ್ದಾರೆ. ಸಿಂಗಟಾಲೂರು ನಿಲ್ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ್ದಾರೆ. ಕೊಪ್ಪಳ ಏತ್ ನೀರಾವರಿ ನಿಲ್ಲಿಸಿದ್ದಾರೆ. ಅಪ್ಪರ್ ಕೃಷ್ಣ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಇದು ನಿಮ್ಮ ಸಾಮರ್ಥ್ಯ. ನಾವಿದ್ದಾಗ ಎಲ್ಲ ಯೋಜನೆಗಳಿಗೆ ಹಣವನ್ನ ಕೊಟ್ಟು ಆ ಎಲ್ಲ ಕೆಲಸಗಳನ್ನ ಇವತ್ತು ಪೂರ್ತಿ ಮಾಡುವಂತ ಕೆಲಸವನ್ನ ಮಾಡಿದ್ದೇವೆ. ಇದು ನಮ್ಮ ಸಾಮರ್ಥ್ಯ. ನೀರಾವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ. ಒಬ್ಬ ಸಾಮರ್ಥ್ಯ ಮುಖ್ಯಮಂತ್ರಿ ಏನು ಮಾಡ್ಬೋದು? ರೈತರ ಸಂಕಷ್ಟದಲ್ಲಿದ್ದಾಗ ಡಬಲ್ ಇವತ್ತು ಪರಿಹಾರವನ್ನ ಕೊಟ್ಟಿದ್ದೇವೆ. ಇದು ನಮ್ಮ ಸಾಮರ್ಥ್ಯ. ಜನ ನಿಮ್ಮನ್ನು ಆಯ್ಕೆ ಯಾದಕ್ಕೆ ಮಾಡಿದ್ದಾರೆ? ನಮ್ಮ ರೈತರ ಸಾಮರ್ಥ್ಯನ ನಾನು ಪ್ರಶ್ನೆ ಕೇಳ್ತೇನೆ. ನೀರಾವರಿಗೆ ಒಂದು ನಯಾ ಪೈಸಾ ಬಿಡುಗಡೆ ಮಾಡಿಲ್ಲ. ಉತ್ತರ ಕರ್ನಾಟಕದ ನೀರಾವರಿಗಳು ಸಂಪೂರ್ಣ ನಿಂತೋಗಿದ್ದಾವೆ.
ಈ ಈ ಜಿಲ್ಲೆಯ ಜಾಲವಾಡಿಗೆ ಏತ್ ನೀರಾವರಿ ನಾವು ಮಂಜೂರು ಮಾಡಿದ್ರೆ ಇವತ್ತು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ್ದಾರೆ. ಸಿಂಗಟಾಲೂರು ನಿಲ್ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ್ದಾರೆ. ಕೊಪ್ಪಳ ಏತ್ ನೀರಾವರಿ ನಿಲ್ಲಿಸಿದ್ದಾರೆ. ಅಪ್ಪರ್ ಕೃಷ್ಣ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಇದು ನಿಮ್ಮ ಸಾಮರ್ಥ್ಯ. ನಾವಿದ್ದಾಗ ಎಲ್ಲ ಯೋಜನೆಗಳಿಗೆ ಹಣವನ್ನು ಕೊಟ್ಟು ಆ ಎಲ್ಲ ಕೆಲಸಗಳನ್ನ ಇವತ್ತು ಪೂರ್ತಿ ಮಾಡುವಂತ ಕೆಲಸವನ್ನ ಮಾಡಿದ್ದೇವೆ. ಇದು ನಮ್ಮ ಸಾಮರ್ಥ್ಯ. ನೀರಾವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ. ಒಬ್ಬ.
ಸುದ್ದಿ ಮುಂದುವರಿಯುತ್ತೆ ಬ್ರೇಕ್ನ ಬಳಿಕ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ಬಳಿಕ ಮತ್ತೆ ಸ್ವಾಗತ. ಏಪ್ರಿಲ್ ಇಪ್ಪತ್ತೊಂಬತ್ತರಂದು ವಿಜಯನಗರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸಲಿದ್ದು, ಬಳ್ಳಾರಿ, ಕೊಪ್ಪಳ, ರಾಯಚೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಬ್ಬರದ ಪ್ರಚಾರ ನಡೆಸಲಿದ್ದಾರೆ. ಇನ್ನು ಪ್ರಚಾರ ಸಂಬಂಧ ಹೊಸಪೇಟೆಯ ಪುನೀತ್ ರಾಜ್ಕುಮಾರ್ ಕ್ರೀಡಾಂಗಣದಲ್ಲಿ ಸಮಾವೇಶವನ್ನ ಕೂಡ ಹಮ್ಮಿಕೊಳ್ಳಲಾಗುತ್ತಿದ್ದು, ಬಳ್ಳಾರಿ ಐಜಿಪಿ ಲೋಕೇಶ್ ಹಾಗೂ ವಿಜಯನಗರ ಎಸ್ಪಿ ಶ್ರೀ ಹರಿಬಾಬು ಕ್ರೀಡಾಂಗಣಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ.
Thank you. Thank you. Thank you.
So ಪ್ರಧಾನಿ ನರೇಂದ್ರ ಮೋದಿ ಮತ್ತೊಮ್ಮೆ ಕರ್ನಾಟಕಕ್ಕೆ ಆಗಮಿಸಲಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂಬತ್ತರಂದು ವಿಜಯನಗರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸಲಿದ್ದು, ಬಳ್ಳಾರಿ, ಕೊಪ್ಪಳ, ರಾಯಚೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅಬ್ಬರದ ಪ್ರಚಾರ ನಡೆಸಲಿದ್ದಾರೆ. ಇನ್ನು ಪ್ರಚಾರ ಸಂಬಂಧ ಹೊಸಪೇಟೆಯ ಪುನೀತ್ ರಾಜ್ಕುಮಾರ್ ಕ್ರೀಡಾಂಗಣದಲ್ಲಿ ಸಮಾವೇಶವನ್ನ ಕೂಡ ಹಮ್ಮಿಕೊಳ್ಳಲಾಗ್ತಿದ್ದು, ಬಳ್ಳಾರಿ ಐಜಿಪಿ ಲೋಕೇಶ್ ಹಾಗೂ ವಿಜಯನಗರ ಎಸ್ಪಿ ಶ್ರೀ ಹರಿಬಾಬು ಕ್ರೀಡಾಂಗಣಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಯಾವೆಲ್ಲ ಸಿದ್ಧತೆಗಳ ನಡೆ ಸಿದ್ಧತೆಗಳು ನಡೆದಿವೆ ಎನ್ನುವುದರಾಗಿ ಪರಿಶೀಲನೆಯನ್ನ ಕೂಡ ನಡೆಸಿರುವಂತದ್ದು.
ಕನ್ನಡಿಗರಿಗೆ ನರೇಂದ್ರ ಮೋದಿ ಸರ್ಕಾರ ಅನ್ಯಾಯ ಮಾಡ್ತಿದೆ. ಬರ ಪರಿಹಾರ ನೀಡದ ಕೇಂದ್ರ ಸರ್ಕಾರದ ನಾಯಕರಾದ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಕರ್ನಾಟಕಕ್ಕೆ ಕಾಲಿಡಲು ಹಕ್ಕಿಲ್ಲ, ನ್ಯಾಯ ಕೊಟ್ಟು ಚುನಾವಣೆ ಎದುರಿಸಿ ಎಂದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ವಾಗ್ದಾಳಿ ನಡೆಸಿದ್ದಾರೆ. ಮಹದಾಯಿ, ಕಳಸಾ ಬಂಡೂರಿ ಯೋಜನೆ ಕೈತಪ್ಪಲು ಸಹ ಮೋದಿ ಕಾರಣ ಎಂದು ಕೂಡ ಆರೋಪಿಸಿದ್ದಾರೆ.
Uh, namaskar friends. No problem. Namaskar friends. The D N A of Bharatiya Janata Party is anti-Karnataka. The D N A of Modi government is inimical to Karnataka. The character of, of Modi government is to seek revenge against six point five crore Kannadigas. Modi सरकार साढ़े छह करोड़ से अधिक हमारे कन्नड़ा भाई बहनों के साथ प्रतिशोध की आग में बदला ले रही है। मोदी सरकार कर्नाटक से नफरत करती है। मोदी सरकार कर्नाटक से अन्याय कर रही है। मोदी सरकार कर्नाटक के हकों की हत्या कर रही है। मोदी सरकार कर्नाटक का जो अधिकार है उसको खत्म करने पर उतारू है।
इसीलिए कर्नाटक के लोगों ने कल go back go back Amit Shah go back के नारे लगाए। कांग्रेस पार्टी की ओर से हमारा ये कहना है, और ये चेताव चेतावनी नहीं, पर आप इसे कर्नाटक के लोगों का संकल्प मानिए। This is the resolve of people of Karnataka, not a warning. Prime Minister.
Party join कर लिया ना।
हाँ शंकर जी आइए ना, आप बैठिए और ला,
ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಗಿರಿಧರ್. ಗಿರಿಧರ್, ಯಾವ ವಿಚಾರಕ್ಕೆ ಸುರ್ಜೇವಾಲಾ ಅವರು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ವಿರುದ್ಧ ಕಿಡಿಕಾರಿದ್ದಾರೆ?
ಆ ಹೇಮಂತ್, ಏನ್ ಪ್ರಮುಖವಾಗಿ ನೋಡೋದಾದ್ರೆ ಈಗಾಗಲೇ ಒಂದು ಮೊದಲ ಹಂತದ ಚುನಾವಣೆ ಈಗಾಗಲೇ ಆ ದಕ್ಷಿಣ ಭಾಗದಲ್ಲಿ ಒಂದು ಗರಿಗೆದಿರುವಂತದ್ದು. ಈಗ ನಾಳೆ ಹೇಗೆ ಚುನಾವಣೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಇವರು ಇದನ್ನೇ ಒಂದು ಟಾರ್ಗೆಟ್. ಅಂದ್ರೆ ಈಗ ಮೊದಲನೇ ಹಂತದ ಚುನಾವಣೆ ಸಂದರ್ಭದಲ್ಲಿ ಅವರು ಎಲ್ಲೂ ಕೂಡ ಬಹಿರಂಗವಾಗಿ ಕಾಣಿಸ್ಕೊಂಡಿರಲ್ಲ. ಅವರಂದ್ರೆ ಈಗ ಉತ್ತರ ಭಾರತದಲ್ಲಿ, ಆ ಉತ್ತರ ಕರ್ನಾಟಕ ಭಾಗದಲ್ಲಿ ಅವರು ಹೆಚ್ಚಾಗಿ ಈಗ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಅಂದ್ರೆ ಮುಖ್ಯವಾಗಿ ನೇಹ ಪ್ರಕರಣನ ಇಟ್ಕೊಂಡೆ ಅದನ್ನ ಮುಂದಾಗಿ ಇಟ್ಕೊಂಡು ಅವರನ್ನ ಹೋಗ್ತಿರುವಂತದ್ದು. ಇದರಲ್ಲಿ ಒಂದು ನೇಹ ಪ್ರಕರಣ ಒಂದು ಮುಖ್ಯವಾದ್ರೆ ನೇಹ ಪ್ರಕರಣನ ಅದನ್ನ ಸರಿದೂಗಿಸ್ಲಿಕ್ಕಾಗಿ ಅವ್ರನ್ನ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಈ ಬರ ಪರಿಹಾರ ಅಂದ್ರೆ ಬರ ಪರಿಹಾರ ನೀಡ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ಅದನ್ನ ಮೋದಿ ಅವರ ಮೇಲೆ ಆರೋಪ ಮಾಡ್ಕೊಂಡು ಈ ನೇಹ ಪ್ರಕರಣ ಮುಚ್ಚಾಕುವಂತ ಕೆಲಸಗಳನ್ನ ಇವ್ರನ್ನ ಮಾಡ್ತಾ ಇರುವಂತದ್ದು. ಆ ಇದು ಮುಖ್ಯವಾಗಿ ಅಲ್ಲಿ ನೋಡೋದಾದ್ರೆ ಆ ಇದರಲ್ಲಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಯಾವುದೇ ಹಕ್ಕಿಲ್ಲ, ಅವ್ರು ಕರ್ನಾಟಕಕ್ಕೆ ಯಾವುದೇ ಬರ ಪರಿಹಾರ ನೀಡೋಕೆ ಅವ್ರು ಹಿಂದೇಟ್ ಹಾಕಿದ್ದಾರೆ. ಆ ಕಾರಣಕ್ಕಾಗಿ ನಾವು ಅವ್ರು ಇಲ್ಲಿಗೆ ರಾಜ್ಯಕ್ಕೆ ಕಾಲಿಡಬಾರ್ದು ಅನ್ನೋ ಕಾರಣಕ್ಕೆ ಅದನ್ನ ಅದನ್ನ ಹೇಳಿಕೆಯನ್ನ ಅವರು ನೀಡ್ತಾರೆ ಮುಖ್ಯವಾಗಿ. ಆ ಇದ್ರಲ್ಲಿ ನೋಡಿದ್ರೆ ಮುಖ್ಯವಾಗಿ ಈಗಾಗಲೇ ಒಂದು ನಾಲ್ಕು ಬಾರಿ ಅವರ ಟರ್ಮ್ ಅಲ್ಲಿ ಏನೊಂದು ಆಗಿತ್ತು, ಅದು ನಾಲ್ಕು ಬಾರಿ ಈಗಾಗಲೇ ಭೇಟಿ ನೀಡಿ ಅವರು ಎಲ್ಲ ಪ್ರಚಾರ ನಡೆಸಿದ್ದಾರೆ. ಆದ್ರೆ ಅವರು ನೀವು ರಾಜ್ಯಕ್ಕೆ ಬಂದು ಅವ್ರು ಮಾಡುವಂತದ್ದು ಏನಿಲ್ಲ, ಅವ್ರು ಪರಿಹಾರ ನೀಡ್ತಾ ಇಲ್ಲ, ಅವ್ರು ರಾಜ್ಯಕ್ಕೆ ಬಂದು ಮಾಡುವಂತದ್ದು ಏನಿಲ್ಲ, ಬರೀ ಕೇವಲ ಒಂದು ಪ್ರಚಾರವನ್ನು ನಡೆಸ ಪಡೆದುಕೊಳ್ತಿದ್ದಾರೆ ಹೊರತುಪಡಿಸಿ ಇನ್ನು ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತಾಡ್ತಿಲ್ಲ. ಮತ್ತೆ ಇನ್ನು ಯಾ ಈ ಪರಿಹಾರದ ಬಗ್ಗೆ ಯಾವ್ದು ಕೂಡ ಮಾತಾಡ್ತಿಲ್ಲ. ಆದ್ರೆ ನಮ್ಮ ಬಗ್ಗೆ ಟೀಕಾ ಪ್ರಹಾರ ಮಾಡ್ತಿದ್ದಾರೆ ಹೊರತುಪಡಿಸಿ ಇನ್ನು ಯಾವುದೇ ಆಗ್ತಿಲ್ಲ. ಹಾಗಾಗಿ ಅವರನ್ನ ಗೋ ಬ್ಯಾಕ್ ಮೋದಿ ಅನ್ನೋ ಅನ್ನೋ ರೀತಿಯಲ್ಲಿ ಅವರೊಂದು ಮಾತನಾಡ್ತಾ ಇದ್ದಾರೆ. ಹೇಮಂತ್.
ಧನ್ಯವಾದ ಗಿರಿಧರ್ ತಮ್ಮೆಲ್ಲ ಮಾಹಿತಿಗಾಗಿ.
पार्टी ज्वाइन कर लिया ना।
हाँ शंकर जी आइए ना,
माने
आप बैठिए और ला, बैठ। Put some extra.
Uh, namaskar friends. No problem. Namaskar friends, the D N A of Bharatiya Janata Party is anti-Karnataka. The D N A.
ಕರ್ನಾಟಕದ ಜನತೆಗೆ ಪ್ರಧಾನಿ ನರೇಂದ್ರ ಮೋದಿಯ ಸರ್ಕಾರ ಅನ್ಯಾಯ ಮಾಡ್ತಿದೆ, ಬರ ಪರಿಹಾರವನ್ನ ಕೂಡ ನೀಡಿಲ್ಲ ಕೇಂದ್ರ ಸರ್ಕಾರ. ಇನ್ನ ಕೇಂದ್ರದ ನಾಯಕರಾಗಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಕರ್ನಾಟಕಕ್ಕೆ ಕಾಲಿಡಲು ಯಾವುದೇ ಹಕ್ಕಿಲ್ಲ, ನ್ಯಾಯವನ್ನ ಕೊಟ್ಟು ಚುನಾವಣೆಯನ್ನ ಎದುರಿಸಿ ಎಂದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಕೇಂದ್ರ ನಾಯಕರ ಅಂದ್ರೆ ಕೇಂದ್ರ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಮ್ಮ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಕೈತಪ್ಪಲು ಸಹ ಮೋದಿಯವರೇ ಕಾರಣ ಎಂದು ನೇರ ಆರೋಪವನ್ನ ಕೂಡ ಸುರ್ಜೇವಾಲಾ ಮಾಡಿದ್ದಾರೆ.
We'll put some extra chairs. Candidate को बुला ही नहीं रहे.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
There is an indefinable, mysterious power that pervades everything.